ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಅಹಮದಾಬಾದ್ನ ವಿಮಾನ ದುರಂತ ಪ್ರಕರಣದಲ್ಲಿ ಅಲ್ಲಿನ ಮಾಜಿ ಮುಖ್ಯಮಂತ್ರಿ vijay rupani ಸಾವನ್ನಪ್ಪಿದ್ರು. ಅವರ ಮೃತದೇಹವನ್ನು ಇವತ್ತು ಹಸ್ತಾಂತರ ಮಾಡಲಾಗಿದೆ. ಸೊ ಹೀಗಾಗಿ ನಾಳೆ vijay rupani ಅಂತ್ಯ ಸಂಸ್ಕಾರವನ್ನು ಗುಜರಾತಿನ ರಾಜ್ಕೋಟ್ನಲ್ಲಿ ನಡೆಯುತ್ತೆ. ಈ ಬಗ್ಗೆ ಮಾಹಿತಿಯನ್ನು ರವಾನೆ ಮಾಡಿದೆ ಕುಟುಂಬ. 4 ದಿನಗಳ ಬಳಿಕ ಅವರ ಮೃತದೇಹವನ್ನು ಹಸ್ತಾಂತರ ಮಾಡಲಾಗಿತ್ತು. ಅದಕ್ಕೆ ಕಾರಣ ಅಂತ ಹೇಳಿದ್ರೆ, ವಿಮಾನ ದುರಂತದಲ್ಲಿ ಅಷ್ಟು ದೊಡ್ಡ ಸ್ಫೋಟವಾಗಿದೆ. ಆ ಸ್ಫೋಟದ ಬೆಂಕಿಯ ತೀವ್ರತೆ ಇರುವಂಥ ಪ್ಯಾಸೆಂಜರ್ಗಳನ್ನು ಒಬ್ಬರನ್ನು ಹೊರತುಪಡಿಸಿ ಎಲ್ಲ ಪ್ಯಾಸೆಂಜರ್ಗಳು ಕೂಡ ಸುಟ್ಟು ಕರಕಲಾಗಿದ್ದರು. ಯಾರ ದೇಹ ಯಾರದ್ದು ಅಂತ ಕಂಡುಹಿಡಿಲಿಕ್ಕೇನೆ ತುಂಬ ಕಷ್ಟ ಅಥವಾ ಸಾಧ್ಯವಿಲ್ಲದಷ್ಟು ಸುಟ್ಟು ಬೂದಿಯಾಗಿದ್ದರು ಅಥವಾ ಸುಟ್ಟು ಕರಕಲಾಗಿದ್ದರು. ಹೀಗಾಗಿ ಆ ಸಂದರ್ಭದಲ್ಲಿ ಅವರನ್ನು ಗುರುತು ಹಚ್ಚೋದು, ಪತ್ತೆ ಹಚ್ಚೋದು, ಅದಕ್ಕೆ ಸಮಯಾವಕಾಶವನ್ನು ಅಲ್ಲಿನ ಸರ್ಕಾರ ತೆಗೆದುಕೊಂಡಿತ್ತು. ಕೊನೆಗೆ DNA test ಮೂಲಕ ಆ ಬಾಡಿ ಯಾರದ್ದು ಅಥವಾ ಆ ಶವ ಯಾರದ್ದು ಅನ್ನೋದನ್ನು ಪತ್ತೆ ಹಚ್ಚಲಿಕ್ಕೆ ಮುಂದಾಗಿದ್ದರು. ಇವತ್ತು ಮಾಜಿ ಮುಖ್ಯಮಂತ್ರಿ vijay rupaniಯವರ DNA, ಮೃತದೇಹದ DNA match ಆಗಿದೆ. ಸೊ ಮ್ಯಾಚ್ ಆಗಿರುವ ಕಾರಣಕ್ಕಾಗಿ ಆ ಮೃತದೇಹವನ್ನು ಅವರಿಗೆ ಹಸ್ತಾಂತರ ಮಾಡಲಾಗಿದೆ. ಯಾಕಂದರೆ ಯಾರದ್ದೋ ಶವವನ್ನು ಯಾರಿಗೋ ನೀಡೋಕ್ಕಾಗೋದಿಲ್ಲ, ಯಾರದ್ದೋ ಮೃತದೇಹವನ್ನು ಮತ್ತಾರಿಗೂ ಕೊಡೋಕ್ಕಾಗೋದಿಲ್ಲ. ಖಚಿತಪಡಿಸಿದ ನಂತರ ಅಷ್ಟೇ ಈ ಮೃತದೇಹಗಳನ್ನು ಹಸ್ತಾಂತರ ಮಾಡ್ತಾ ಇದ್ದಾರೆ. ಇವತ್ತು vijay rupaniಯವರ ಪಾರ್ಥಿವ ಶರೀರವನ್ನು ಅವರ ಕುಟುಂಬಸ್ಥರಿಗೆ ಹಸ್ತಾಂತರ ಮಾಡಲಾಗಿದೆ. ನಾಳೆ ಅವರ ಅಂತಿಮ ವಿಧಿವಿಧಾನ ನಡೆಯುತ್ತೆ.
Dr prateek joshi ಸಿಂಗ್ ರೈನಾ ਜੀ, ਜੋ ਕਿ ਸਾਡੇ ਪੰਜਾਬ ਦੇ ਸਹਿ ਪ੍ਰਭਾਰੀ ਨੇ।